Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ ನಾಗ್ ಹೆತ್ತು. ವೀಸಾ ಅಪಾಯಿಂಟ್ಮೆಂಟ್ ಒಂಬತ್ತು ತಿಂಗಳು ಮುಂದಕ್ಕೆ, ಯುಎಸ್ ಕಂಪನಿಗಳ ಮೇಲೂ ನೇರ ಪರಿಣಾಮ. ಅಮೆರಿಕಕ್ಕೆ ಹೋಗಿ ಕೆಲಸ ಮಾಡಬೇಕು, ಅಲ್ಲಿನ ಪ್ರತಿಷ್ಠಿತ ಕಂಪನಿಗಳಲ್ಲಿ ಉದ್ಯೋಗ ಮಾಡಬೇಕು ಅನ್ನೋದು ಸಾವಿರಾರು ಭಾರತೀಯ ಟೆಕ್ಕಿಗಳ ಕನಸು. ಆದರೆ ಈ ಕನಸಿಗೆ ಈಗ ದೊಡ್ಡದೊಂದು ಅಡೆತಡೆ ಎದುರಾಗಿದೆ. H ಒನ್ ಬಿ ವೀಸಾ ಪಡೆಯಲು ಕಾಯುತ್ತಿರುವ ಭಾರತೀಯ ಅರ್ಜಿದಾರರಿಗೆ ಇದು ನಿಜಕ್ಕೂ ಆಘಾತಕಾರಿ ಸುದ್ದಿ. ನೀವೇನಾದ್ರೂ ಜನವರಿ ತಿಂಗಳಲ್ಲಿ ವೀಸಾ ಇಂಟರ್ವ್ಯೂ ಅಥವಾ ಅಪಾಯಿಂಟ್ಮೆಂಟ್ಗಾಗಿ ಕಾಯುತ್ತಿದ್ರೆ ಈಗಾಗಲೇ ನಿಮಗೆ ಈ ವಿಚಾರ ಮುಟ್ಟಿರುತ್ತೆ. ಪರಿಸ್ಥಿತಿ ಎಷ್ಟರ ಮಟ್ಟಿಗೆ ಹದಗೆಟ್ಟಿದೆ ಅಂದ್ರೆ, ಜನವರಿಯಲ್ಲಿ ಸಿಗಬೇಕಿದ್ದ ಅಪಾಯಿಂಟ್ಮೆಂಟ್ಗಳು ಈಗ ಒಂಬತ್ತು ತಿಂಗಳು ಮುಂದೂಡಿಕೆಯಾಗಿದ್ದು ಸೆಪ್ಟೆಂಬರ್ ವರೆಗೆ ತಲುಪಿದೆ. ಇದು ಕೇವಲ ಒಬ್ಬಿಬ್ಬರ ಸಮಸ್ಯೆ ಅಲ್ಲ, ಸಾವಿರಾರು ವೃತ್ತಿಪರರು ಮತ್ತು ಅಮೆರಿಕದಲ್ಲಿ ಅವರನ್ನೇ ನಂಬಿಕೊಂಡಿರುವ ಕಂಪನಿಗಳ ಮೇಲೂ ಇದರ ಪರಿಣಾಮ ಬೀರಿದೆ. ಈ ವಿಳಂಬಕ್ಕೆ ಕಾರಣ ಏನು? ಹೊಸ ಸೋಷಿಯಲ್ ಮೀಡಿಯಾದ ನಿಯಮಗಳೇ ಮತ್ತು ಇಮಿಗ್ರೇಷನ್ ಅಟಾರ್ನಿಗಳು ಕೊಡ್ತಿರುವ ಸಲಹೆಗಳೇ? ಇದರ ಬಗ್ಗೆ ಇನ್ನಷ್ಟು ವಿವರ ಈ ವಿಡಿಯೋದಲ್ಲಿದೆ. ಜನವರಿಯಲ್ಲಿದ್ದ ಇಂಟರ್ವ್ಯೂ ಸೆಪ್ಟೆಂಬರ್ಗೆ, ವೀಸಾ ಸ್ಟಾಂಪಿಂಗ್ಗೆ ಕಾಯ್ತಿರೋರು ಲಾಕ್. ವಿಷಯದ ಆಳಕ್ಕೆ ಹೋಗುವುದಾದರೆ, ಭಾರತದಲ್ಲಿನ ಅಮೆರಿಕನ್ ಕಾನ್ಸುಲೇಟ್ಗಳಲ್ಲಿ ವೀಸಾ ಬ್ಯಾಕ್ಲಾಗ್ ಬಾಕಿ ಉಳಿದಿರುವ ಅರ್ಜಿಗಳ ಸಂಖ್ಯೆ ವಿಪರೀತವಾಗಿದೆ. ಅಧಿಕಾರಿಗಳು ಎಷ್ಟೇ ಪ್ರಯತ್ನ ಪಟ್ಟರೂ ಈ ವಿಳಂಬವನ್ನ ಕಡಿಮೆ ಮಾಡಲು ಸಾಧ್ಯವಾಗುತ್ತಿಲ್ಲ. ಪ್ರಸ್ತುತ ಸಿಕ್ಕಿರುವ ಮಾಹಿತಿಯ ಪ್ರಕಾರ ಜನವರಿ ತಿಂಗಳಲ್ಲಿ ನಿಗದಿಯಾಗಿದ್ದ H ಒನ್ ಬಿ ವೀಸಾ ಅಪಾಯಿಂಟ್ಮೆಂಟ್ಗಳನ್ನ ಈಗ ನೇರವಾಗಿ ಸೆಪ್ಟೆಂಬರ್ ತಿಂಗಳಿಗೆ ನೂಕಲಾಗಿದೆ. ಅಂದರೆ ನೀವು ಅಂದುಕೊಂಡಿದ್ದ ಸಮಯಕ್ಕಿಂತ ಸುಮಾರು ಮುಕ್ಕಾಲು ವರ್ಷ ತಡವಾಗಿ ನಿಮ್ಮ ಪ್ರಕ್ರಿಯೆ ನಡೆಯಲಿದೆ. ಇಷ್ಟೇ ಅಲ್ಲ, ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರ ಮಧ್ಯ ಅಥವಾ ಅಂತ್ಯದಲ್ಲಿ ನಿಗದಿಯಾಗಿದ್ದ ಅನೇಕ ಎಚ್ ಒನ್ ಬಿ ಮತ್ತು ಎಚ್ ಫೋರ್ ವೀಸಾ ಅಪಾಯಿಂಟ್ಮೆಂಟ್ಗಳನ್ನ ರದ್ದುಗೊಳಿಸಲಾಗಿದೆ. ಅವುಗಳನ್ನ ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತಾರಕ್ಕೆ ಮರು ನಿಗದಿಪಡಿಸಲಾಗಿದೆ. ಇದರಿಂದಾಗಿ ಅಮೆರಿಕಕ್ಕೆ ಪ್ರಯಾಣ ಬೆಳೆಸಲು ಸಜ್ಜಾಗಿದ್ದ ಸಾವಿರಾರು ನುರಿತ ಉದ್ಯೋಗಿಗಳ ಯೋಜನೆಗಳು ತಲಕೆಳಗಾಗಿವೆ. ಅಮೆರಿಕದಲ್ಲಿ ಕೆಲಸಕ್ಕೆ ಸೇರಬೇಕಿದ್ದ ದಿನಾಂಕಗಳು, ವಿಮಾನದ ಟಿಕೆಟ್ಗಳು ಎಲ್ಲವೂ ಅನಿಶ್ಚಿತತೆಯಲ್ಲಿ ಮುಳುಗಿವೆ. ನಿಮಗೆ ಸಹಜವಾಗಿಯೇ ಪ್ರಶ್ನೆ ಬರ್ಬೋದು, ಏಕಾಏಕಿ ಇಷ್ಟೊಂದು ದೊಡ್ಡ ಬದಲಾವಣೆ ಮತ್ತು ವಿಳಂಬಕ್ಕೆ ಕಾರಣವೇನು ಅಂತ. ಅಮೆರಿಕದ ಕಾನ್ಸುಲರ್ ಪೋಸ್ಟ್ಗಳು ನೀಡಿರುವ ಮಾಹಿತಿಯ ಪ್ರಕಾರ ಇದಕ್ಕೆ ಪ್ರಮುಖ ಕಾರಣ ಡಿಸೆಂಬರ್ ಹದಿನೈದರಿಂದ ಜಾರಿಗೆ ತಂದಿರುವ ಹೊಸ ಆನ್ಲೈನ್ ಪ್ರೆಸೆನ್ಸ್ ರಿವ್ಯೂ ಪ್ರಕ್ರಿಯೆ. ಈ ಹೊಸ ನಿಯಮದ ಪ್ರಕಾರ ಎಚ್ ಒನ್ ಬಿ ಮತ್ತು ಎಚ್ ಫೋರ್ ಅರ್ಜಿದಾರರು ತಮ್ಮ ಸೋಷಿಯಲ್ ಮೀಡಿಯಾ ಖಾತೆಗಳನ್ನ ಅಧಿಕಾರಿಗಳ ಪರಿಶೀಲನೆಗಾಗಿ ಪಬ್ಲಿಕ್ ಆಗಿ ಇಡಬೇಕಾಗುತ್ತದೆ. ಅಂದರೆ ನಿಮ್ಮ ಖಾತೆಗಳನ್ನ ಅಧಿಕಾರಿಗಳು ಚೆಕ್ ಮಾಡ್ತಾರೆ. ಇದು ಬ್ಯಾಕ್ ಗ್ರೌಂಡ್ ಚೆಕ್ ನ ಭಾಗವಾಗಿದೆ ಎಂದು ಹೇಳಲಾಗಿದೆ. ಪ್ರತಿಯೊಬ್ಬ ಅರ್ಜಿದಾರರ ಸೋಷಿಯಲ್ ಮೀಡಿಯಾ ಖಾತೆಗಳನ್ನ ಪರಿಶೀಲಿಸಲು ಸಮಯ ಹಿಡಿಯುವುದರಿಂದ ಕಾನ್ಸುಲೇಟ್ಗಳು ಪ್ರತಿದಿನ ನಡೆಸುವ ಇಂಟರ್ವ್ಯೂಗಳ ಸಂಖ್ಯೆಯನ್ನ ಕಡಿಮೆ ಮಾಡಿದೆ.
ಇದೇ ಕಾರಣಕ್ಕೆ ಈಗ ಅಪಾಯಿಂಟ್ಮೆಂಟ್ಗಳು ರದ್ದಾಗುತ್ತಿವೆ ಮತ್ತು ಮುಂದೂಡಿಕೆ ಆಗುತ್ತಿವೆ. ಇದು ಮುಖ್ಯವಾಗಿ ಭಾರತದಲ್ಲಿರುವ ಅಮೆರಿಕನ್ ಕಾನ್ಸುಲೇಟ್ಗಳಿಂದ ವೀಸಾ ಸ್ಟಾಂಪಿಂಗ್ ಆಗಿ ಕಾಯುತ್ತಿರುವವರ ಮೇಲೆ ಪರಿಣಾಮ ಬೀರಿದೆ. ಇದರಲ್ಲಿ ಮೊದಲ ಬಾರಿಗೆ ಅರ್ಜಿ ಸಲ್ಲಿಸುವವರು ಮತ್ತು ವೀಸಾ ನವೀಕರಣ ಮಾಡಿಸುವವರು ಸೇರಿದ್ದಾರೆ. ಕಂಪನಿ ಒಪ್ಪಿದ್ರೆ ವರ್ಕ್ ಫ್ರಮ್ ಇಂಡಿಯಾ, ಕಂಪನಿ ಉದ್ಯೋಗಿಗಳ ಮಧ್ಯೆ ಗೋಡೆ. ಇಮಿಗ್ರೇಷನ್ ಅಟಾರ್ನಿಗಳ ಪ್ರಕಾರ ಇದೊಂದು ವ್ಯವಸ್ಥಿತ ಸಮಸ್ಯೆಯಾಗಿದೆ. ಹಾಗೆ ಇದು ಉದ್ದೇಶಪೂರ್ವಕವಾಗಿ ಆಗ್ತಿರುವಂತೆ ಕಾಣ್ತಿದೆ. ರಾತ್ರೋರಾತ್ರಿ ಜನರ ಜೀವನವನ್ನ ಸಂಕಷ್ಟಕ್ಕೆ ಸಿಲುಕಿಸುವಂತಹ ಮತ್ತು ಸೋಷಿಯಲ್ ಮೀಡಿಯಾ ಪಾಲಿಸಿಯನ್ನ ಬದಲಾಯಿಸುವಂತಹ ತುರ್ತು ಪರಿಸ್ಥಿತಿ ಏನಿತ್ತು ಅನ್ನೋ ಪ್ರಶ್ನೆಗಳನ್ನ ಮಾಡ್ತಿದ್ದಾರೆ. ಅವರು ಇನ್ನೊಂದು ಪ್ರಮುಖ ವಿಚಾರವನ್ನ ಪ್ರಸ್ತಾಪಿಸಿದ್ದಾರೆ. ಕೆಲವು ತಿಂಗಳ ಹಿಂದೆಯಷ್ಟೇ ಒಬ್ಬ ವ್ಯಕ್ತಿ ತನ್ನ ರಾಷ್ಟ್ರೀಯತೆ ಇರುವ ದೇಶದಿಂದಲೇ ವೀಸಾಗೆ ಅರ್ಜಿ ಸಲ್ಲಿಸಬೇಕು ಎಂಬ ನಿಯಮವನ್ನು ತರಲಾಗಿತ್ತು. ಆ ನಿಯಮ ಮತ್ತು ಈಗಿನ ವಿಳಂಬ ಎರಡೂ ಸೇರಿ ಉದ್ಯೋಗದಾತರು ಮತ್ತು ಉದ್ಯೋಗಿಗಳ ನಡುವೆ ಒಂದು ದೊಡ್ಡ ಗೋಡೆಯನ್ನ ನಿರ್ಮಿಸಿದಂತಾಗಿದೆ ಅಂತ ಅವರು ಆತಂಕ ವ್ಯಕ್ತಪಡಿಸಿದ್ದಾರೆ. ಈ ವಿಳಂಬ ಕೇವಲ ಭಾರತದಲ್ಲಿರುವ ಉದ್ಯೋಗಿಗಳಿಗೆ ಮಾತ್ರವಲ್ಲ, ಅಮೆರಿಕದ ಕಂಪನಿಗಳಿಗೂ ದೊಡ್ಡ ಹೊಡೆತ ನೀಡಿದೆ. ಬಹಳಷ್ಟು ಅಮೆರಿಕನ್ ಕಂಪನಿಗಳಿಗೆ ದೊಡ್ಡ ಪ್ರಮಾಣದ ಉದ್ಯೋಗಿಗಳ ಬಲ ಇರುವುದಿಲ್ಲ. ಒಬ್ಬ ಉದ್ಯೋಗಿ ಬರುವುದು ತಡವಾದರೂ ಅವರ ಪ್ರಾಜೆಕ್ಟ್ಗಳು ನಿಂತು ಹೋಗುತ್ತವೆ. ಹಾಗಾದ್ರೆ ವೀಸಾ ಬರುವವರೆಗೂ ಭಾರತದಲ್ಲಿ ಸಿಲುಕಿರುವ ಉದ್ಯೋಗಿಗಳು ಏನು ಮಾಡಬಹುದು? ಅವರ ಕೆಲಸದ ಗತಿ ಏನು? ಬಹಳಷ್ಟು ಅಟಾರ್ನಿಗಳು ಎಚ್ ಒನ್ ಬಿ ಉದ್ಯೋಗಿಗಳು ಇದೇ ಪ್ರಶ್ನೆಯನ್ನು ಕೇಳ್ತಿದ್ದಾರೆ. ಇದರ ಬಗ್ಗೆ ಅಟಾರ್ನಿ ರಾಜೀವ್ ಖನ್ನಾ ಕೊಟ್ಟಿರುವ ಸಲಹೆಯನ್ನ ಎಕನಾಮಿಕ್ ಟೈಮ್ಸ್ ವರದಿ ಮಾಡಿದೆ. ನನ್ನನ್ನು ಹೆಚ್ಚಾಗಿ ಕೇಳಲಾಗುವ ಪ್ರಶ್ನೆ ಏನೆಂದ್ರೆ, ನಾವು ಭಾರತದಲ್ಲಿ ಇರುವಾಗ ಅಮೆರಿಕದ ಕೆಲಸವನ್ನ ಮಾಡಬಹುದೇ ಅಂತ. ಇದಕ್ಕೆ ಉತ್ತರ ಹೌದು ಅಂತ ತಿಳಿಸಿದ್ದಾರೆ. ಕಂಪನಿಗಳು ಒಪ್ಪೋದಾದ್ರೆ ಎಚ್ ಒನ್ ಬಿ ವೇತನವನ್ನ ಪಡೆಯುತ್ತಲೇ ನೀವು ಭಾರತದಿಂದ ಕೆಲಸ ಮುಂದುವರಿಸಬಹುದು. ಆದರೆ ಇಲ್ಲಿ ಒಂದು ಎಚ್ಚರಿಕೆ ಇದೆ. ನೀವು ಭಾರತದಲ್ಲಿ ದೀರ್ಘಕಾಲ ಕೆಲಸ ಮಾಡುವಾಗ ಸ್ಥಳೀಯ ತೆರಿಗೆ ನಿಯಮಗಳ ಬಗ್ಗೆ ಎಚ್ಚರವಿರಬೇಕು. ನೀವು ಭಾರತದ ಆದಾಯ ತೆರಿಗೆ ವ್ಯಾಪ್ತಿಗೆ ಬರುತ್ತೀರಾ ಅನ್ನೋದನ್ನ ಪರಿಶೀಲಿಸಿಕೊಳ್ಳಬೇಕಾಗುತ್ತದೆ. ಈಗ ಸಮಸ್ಯೆ ಎದುರಾಗಿರುವುದು ಕೇವಲ ಅಪಾಯಿಂಟ್ಮೆಂಟ್ ವಿಳಂಬ ಅಷ್ಟೇ ಅಲ್ಲ. ಎರಡ್ ಸಾವಿರದ ಇಪ್ಪತ್ತೈದರ ಆರಂಭದಲ್ಲಿ ಎಚ್ ಒನ್ ಬಿ ಕಾರ್ಯಕ್ರಮಕ್ಕೆ ಸಂಬಂಧಿಸಿದಂತೆ ಅಮೆರಿಕ ಸರ್ಕಾರ ಅನೇಕ ಆಧುನೀಕರಣ ನಿಯಮಗಳನ್ನ ಜಾರಿಗೆ ತಂದಿದೆ. ಉದಾಹರಣೆಗೆ ಸ್ಪೆಷಾಲಿಟಿ ಅಕ್ಯುಪೇಷನ್ ವೃತ್ತಿಗಳ ವ್ಯಾಖ್ಯಾನವನ್ನ ಬಿಗಿಗೊಳಿಸಲಾಗಿದೆ. ಪದವಿಗೂ ಮತ್ತು ಉದ್ಯೋಗಕ್ಕೂ ಇರುವ ಸಂಬಂಧವನ್ನ ಬಲಪಡಿಸಲಾಗಿದೆ. ಅಂದರೆ ಉದ್ಯೋಗದ ವೀಸಾ ಪಡೆದು ಬರೋಕೆ ನೀವು ಓದಿರುವ ವಿಷಯಕ್ಕೂ ಮತ್ತು ಮಾಡುವ ಕೆಲಸಕ್ಕೂ ನೇರ ಸಂಬಂಧ ಇರಲೇಬೇಕು. ಇನ್ನು ಹೊಸ ಎಚ್ ಒನ್ ಬಿ ಅರ್ಜಿಗಳಿಗೆ ಒಂದು ಲಕ್ಷ ಡಾಲರ್ ಶುಲ್ಕವನ್ನ ವಿಧಿಸೋದ್ರಿಂದ ಇದು ಭಾರತೀಯ I T ಕಂಪನಿಗಳಿಗೆ ಮತ್ತು ಉದ್ಯೋಗದಾತರಿಗೆ ನೇಮಕಾತಿ ಮಾಡಿಕೊಳ್ಳಲು ದೊಡ್ಡ ತಡೆಯನ್ನ ಒಡ್ಡಿದೆ.
ಒಟ್ಟಾರೆಯಾಗಿ ಹೇಳುವುದಾದ್ರೆ, ಅಪಾಯಿಂಟ್ಮೆಂಟ್ ವಿಳಂಬಗಳು, ಕಠಿಣವಾದ ಸೋಷಿಯಲ್ ಮೀಡಿಯಾ ಪರಿಶೀಲನೆ ಮತ್ತು ಬಲವಾದ ಎಚ್ ಒನ್ ಬಿ ವೀಸಾ ನೀತಿಗಳಿಂದ ಪ್ರಕ್ರಿಯೆಗಳು ತುಂಬಾನೇ ಸಂಕೀರ್ಣಗೊಂಡಿವೆ. ಒಟ್ಟಿನಲ್ಲಿ ಈಗ ಯು ಎಸ್ ನ ತಮ್ಮ ಕಂಪನಿಯ ಜೊತೆಗಿನ ನಿರಂತರ ಸಂಪರ್ಕದಲ್ಲಿರೋದು, ವರ್ಕ್ ಫ್ರಮ್ ಇಂಡಿಯಾ ಆಯ್ಕೆಯ ಬಗ್ಗೆ ಚರ್ಚಿಸೋದು ಹಾಗೂ ವಕೀಲರ ಸಲಹೆ ಪಡೆಯೋದು ಒಳ್ಳೆಯದು. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದ.